ಈಶ್ವರ ದೇವ್ರು ಇಲ್ಲಿಗೆ ಬಂದಿದ್ರಾ?
ಇಲ್ಲಿಗೆ ಬಂದದ್ ಮಾತ್ರ ಅಲ್ಲ, ಇಲ್ಲೇ ನೆಲೆಸಿದ್ರು.
ಇದು ಚಿತ್ರದುರ್ಗದಲ್ಲಿರ್ತಕ್ಕಂಥ ಮದಕರಿಪುರ ಅನ್ನೋ ಗ್ರಾಮದಲ್ಲಿ ಇರ್ತಕ್ಕಂಥ ಕಾಳಹಸ್ತೇಶ್ವರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಸುಮಾರು 12ನೇ ಶತಮಾನದ ಚೋಳರ ಕಾಲದಲ್ಲಿ ಇರ್ತಕ್ಕಂಥ ದೇವಸ್ಥಾನ. ಸುಮಾರು ವರ್ಷದ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ಇದು ಏನಾಗಿತ್ತು ಅಂದರೆ, ಒಂದು ಕಾಲದಲ್ಲಿ ಪಾಳು ಬಿದ್ದಿತ್ತು. ಅದು ಊರಿನ ಗ್ರಾಮಸ್ಥರು ಎಲ್ಲ ಜನತೆಗಳು ಸೇರಿ ಏನಾದರೂ ಇದನ್ನೊಂದು ಅಭಿವೃದ್ಧಿ ಮಾಡೋಣ ಅಂತಂದೇಳಿ ಎಲ್ಲ ಇದರಲ್ಲಿ ಸಹಕಾರಗಳನ್ನು ನೀಡ್ಕೊಂಡು ಊರಿನ ಗ್ರಾಮಸ್ಥರನ್ನೆಲ್ಲ ಸೇರ್ಕೊಂಡು ಒಂದು ಭೋಜನಾಲಯ ಮಾಡೋಣ ಅಂತಂದೇಳಿ ವ್ಯವಸ್ಥೆ ಮಾಡಿ, ಈಗಿನ ಕಾಲಕ್ಕೆ ಏನು ಅನುಕೂಲವಾಗಿ ಬೇಕಾಗಿರುತ್ತೋ ಭೋಜನಾಲಯ ಅಂತಂದು ಹೇಳ್ಬಿಟ್ಟು ಅನ್ನ ಸಂತರ್ಪಣೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಪ್ರತಿ ಸೋಮವಾರ 11 ಗಂಟೆಯಿಂದ 3, 3:30 ತನಕ ಅನ್ನ ಸಂತರ್ಪಣೆಯನ್ನು ನಡೆಸ್ಬೇಕಂತ ತೀರ್ಮಾನ ಮಾಡಿ ಇಲ್ಲಿ ಸತತವಾಗಿ 4 ವರ್ಷದಿಂದ ಅನ್ನ ಸಂತರ್ಪಣೆ ವಾರ ವಾರ ನಡೀತಿರುತ್ತೆ. ಸೋಮವಾರದಿಂದ ಬೆಳಗ್ಗೆ 8 ಗಂಟೆಯಿಂದನೂ ಪೂಜೆ ಪ್ರಾರಂಭ ಆಗುತ್ತೆ. 11 ಗಂಟೆಯಿಂದ 3 ಗಂಟೆವರೆಗೂ ವಾರ ವಾರ ಯಾವ <clears throat> function, ಶುಭ ಕಾರ್ಯಗಳು ಅಥವಾ ಹಬ್ಬ ಹರಿದಿನ ಯಾವಿದ್ರೂ ನಿಲ್ಲಿಸ್ದಂಗೆ ಸೋಮವಾರ ನಾವು ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇದ್ವಿ. ಕೆಲವಾರು ಭಕ್ತಾದಿಗಳು ಬಂದಿದ್ದಾರೆ. ಅವ್ರ ಕಷ್ಟ ಸುಖ ಹೇಳ್ಕೊಂಡು ಅವ್ರಿಗೆ ಬೇಕಾದಂಥ ಅವ್ರಿಗೆ ಏನು ಅನ್ಸುತ್ತೋ ಅನಿಸಿಕೆಗಳನ್ನೆಲ್ಲ ಹೇಳಿ ಅವರು ತಿಳಿದಷ್ಟು ಅವರು ಧನ ಸಹಾಯನ ಮಾಡ್ತಿದ್ದಾರೆ. ನಾವು ಅಂದ್ಕೊಂಡು ಹೋಗಿದ್ವಿ ಅಂತ ಕೆಲಸಗಳಾಗಿದ್ದಾವೆ, ನಾವು ಹಿಂಗೆ ನಡ್ಕೊಂಡು ಹೋಗಿದ್ವಿ ಕೆಲಸಗಳಾಗಿದ್ದಾವೆ. ಎಲ್ಲ ಒಟ್ಟಿಗೆ ಅವ್ರು ಏನು ಅಭಿಪ್ರಾಯ ಪಟ್ಕೊಂಡು ಹೋಗಿರ್ತಾರೋ, ಅವರು ಹರಕೆ ಹೊತ್ಕೊಂಡು ಹೋಗಿರ್ತಾರೋ ಅವನ್ನೆಲ್ಲ ಈಡೇರಿಸೋ ಶಕ್ತಿ ಸ್ವಾಮಿ ಕೈಲಿ ಇರೋದ್ರಿಂದ ಇದು ಒಂದು ಹಂತಕ್ಕೆ ಅಭಿವೃದ್ಧಿ ಆಗ್ತಾ ಐತೆ. ಮುಂದೆ ಭಕ್ತಾದಿಗಳು ಏನು ಧನ ಸಹಾಯ ಮಾಡ್ತಾರೋ ಅದ್ರ ಮೇಲೆ ನಾವು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೇಕು ಅಂತ ನಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡ್ಕೊಂತ ಸುತ್ತಲೂ ಗ್ರಾಮಸ್ಥರು ನೆರೆಹೊರೆ ಇರ್ತಕ್ಕಂಥ ಜಮೀನು ಮಾಡಿ ಇದನ್ನ ಒಂದು ಹಂತಕ್ಕೆ ಈ ಲೆವೆಲ್ವರೆಗೆ ತಂದಿದ್ದಾರೆ. ಇದನ್ನಿಷ್ಟು ಹೇಳಿ ಧನ್ಯವಾದ.